ಅಯೋಧ್ಯೆಯಲ್ಲಿಂದು ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದೆ. ಅಯೋಧ್ಯೆ ನಗರ ಸಕಲ ರೀತಿಯಲ್ಲೂ ಕೂಡ ಸಜ್ಜಾಗಿ ನಿಂತಿದೆ. ಅಯೋಧ್ಯೆಯಲ್ಲಿ ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠೆ, ಮದುವಣಗಿತ್ತಿಯಂತೆ ರಾಮನೂರು ಸಿಂಗಾರಗೊಂಡಿದೆ. ಸ್ವರ್ಗ ಲೋಕವೇ ಧರೆಗಿಳಿದಿದೆ ಅಯೋಧ್ಯೆಯಲ್ಲಿ. ಇನ್ನು ದೇಶಾದ್ಯಂತ ಹಬ್ಬದ ವಾತಾವರಣ ಮನೆ ಮಾಡಿದೆ. ಆ ಸಡಗರ ಸಂಭ್ರಮ ಅಯೋಧ್ಯೆಗೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ದೇಶದಲ್ಲಿ ರಾಮನಾಮ ಮೊಳಗ್ತಾ ಇದೆ. ಪ್ರಾಣ ಪ್ರತಿಷ್ಠಾಪನೆಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಅಯೋಧ್ಯೆಗೆ ಬೆಳಗ್ಗೆ 10:25ಕ್ಕೆ ಆಗಮಿಸಲಿದ್ದಾರೆ. 84 ಸೆಕೆಂಡ್ಗಳಲ್ಲಿ ರಾಮಲಲ್ಲಾಗೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರುತ್ತೆ. ಮಧ್ಯಾಹ್ನ 12:29ರಿಂದ 12:30ರ ನಡುವೆ 84 ಸೆಕೆಂಡ್ಗಳಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಪೂಜಾ ಕೈಂಕರ್ಯ. ಈ 84 ಸೆಕೆಂಡ್ಗಳೇ ಅತಿ ಮುಖ್ಯವಾದಂತಹ ಕಾಲಘಟ್ಟ ರಾಮಲಲ್ಲಾ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವುದಕ್ಕೆ ಪ್ರಧಾನಿ ಮೋದಿ ಭಾಗಿಯಾಗ್ತಾರೆ. ಅವರೇ ಯಜಮಾನಿಕೆಯನ್ನು ವಹಿಸಲಿದ್ದಾರೆ. 121 ವೈದಿಕ ಆಚಾರ್ಯರಿಂದ ಪೂಜಾ ವಿಧಿವಿಧಾನ ನೆರವೇರುತ್ತೆ. ಅಯೋಧ್ಯೆಯಲ್ಲಿ ಇವತ್ತು ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ಪುಣ್ಯ ಕೆಲಸ ನೆರವೇರಲಿದೆ. ಪ್ರತಿಯೊಬ್ಬರೂ ಕೂಡ ಆ ಕ್ಷಣಕ್ಕಾಗಿ ಕಾಯ್ತಾ ಇದ್ದಾರೆ. ಪ್ರಾಣ ಪ್ರತಿಷ್ಠಾಪನೆ ಅಂದ್ರೆ ರಾಮನ ಮೂರ್ತಿಗೆ ದೈವಿಕ ಅಂಶಗಳನ್ನ ತುಂಬಲಾಗುತ್ತೆ, ದೇವರ ಆವಾಹನೆ ಆಗುತ್ತೆ. ಆ ಒಂದು ಪೂಜಾ ವಿಧಿವಿಧಾನದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಯಜಮಾನತ್ವವನ್ನು ವಹಿಸಲಿದ್ದಾರೆ. ಈಗಾಗಲೇ ರಾಮ ಮಂದಿರ ಯಾವ ರೀತಿಯಾಗಿ ಅಲಂಕೃತಗೊಂಡಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ವಿವಿಧ ಪುಷ್ಪಗಳಿಂದ ದೇಗುಲವನ್ನು ಅಲಂಕಾರ ಮಾಡಲಾಗಿದೆ, ದೀಪಾಲಂಕಾರವನ್ನು ಮಾಡಲಾಗಿದೆ. ಇನ್ನು ರಾಮ ಮಂದಿರದ ಗರ್ಭಗುಡಿಯಲ್ಲಿ ಬಾಲರಾಮ ವಿರಾಜಮಾನವಾಗಿದ್ದಾನೆ. ಆತನ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಲಾಗಿದೆ. ರಾಮಲಲ್ಲಾ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಕಣ್ಣಿಗೆ ಕಟ್ಟಿರುವಂತಹ ಬಟ್ಟೆಯನ್ನ ತೆಗೆದು ಕಣ್ಣಿಗೆ ಕಾಡಿಗೆಯನ್ನ ಹಚ್ಚಲಾಗುತ್ತೆ. ಆ ಮೂಲಕ ರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಸಂಪೂರ್ಣಗೊಳ್ಳಲಿದೆ, ಸಂಪನ್ನವಾಗಲಿದೆ. ಆ 84 ಸೆಕೆಂಡ್ಗಳಲ್ಲಿ ಆಗುವಂತಹ ವಿಶೇಷ ಪೂಜಾ ಕೈಂಕರ್ಯಕ್ಕೆ ಅತ್ಯಂತ ಮಹತ್ವದ ಸ್ಥಾನವಿದೆ.